ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೈಗಾರಿಕಾ ಅಭಿವೃದ್ಧಿಗೆ ಸಾರ್ವಜನಿಕರ ಭೂಮಿ ಪಡೆದರೆ ಉದ್ಯೋಗ ನೀಡಬೇಕು ಎಂಬ ಕಾನೂನು ಇದೆ. ಆದರೆ ಮಂಗಳೂರು ವಿಶೇಷ ಆರ್ಥಿಕ ವಲಯದಲ್ಲಿ ಜಿಬಿಎಫ್ ಕಂಪನಿಗೆ ಜನರು ಭೂಮಿ ನೀಡಿದ್ರು. ಆ ಕಂಪನಿ ಎಪ್ಪತ್ತೈದು ಕುಟುಂಬಕ್ಕೆ ಉದ್ಯೋಗವನ್ನು ನೀಡಿತ್ತು. ಬಳಿಕ ಕಂಪನಿ ಪ್ರಾರಂಭದಲ್ಲಿ ಆರ್ಥಿಕ ದಿವಾಳಿಯಾಗಿ ಮುಚ್ಚಿತ್ತು. ಈ ಕಂಪನಿಯನ್ನ ಗೈಲ್ ಕಂಪನಿ ಪಡೆದಿತ್ತು. ಆದರೆ ಜೆಬಿಎಫ್ ಕಂಪನಿಯಲ್ಲಿದ್ದ ಉದ್ಯೋಗಿಗಳಿಗೆ ಗೈಲ್ ಕಂಪನಿ ಉದ್ಯೋಗ ನೀಡಲು ಒಪ್ಪಿಗೆ ನೀಡಲಿಲ್ಲ. ಈ ಬಗ್ಗೆ ಜಿಲ್ಲೆಯಲ್ಲಿ ಕಾರ್ಮಿಕ ವರ್ಗ ಹೋರಾಟಕ್ಕೆ ಇಳಿದಿತ್ತು. ಜಿಲ್ಲಾಧಿಕಾರಿಗೂ ಮನವಿಯನ್ನ ಸಲ್ಲಿಸಲಾಯಿತು. ಈ ಬಗ್ಗೆ ಮಂಗಳೂರು ಕಾಂಗ್ರೆಸ್ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಲಾರೆನ್ಸ್ ಡಿಸೋಜ ಮಾತನಾಡಿ, ಗೈಲ್ ಕಂಪನಿ ಉದ್ಯೋಗ ನೀಡುವಂತೆ ಜಿಲ್ಲಾಧಿಕಾರಿ ಮನವರಿಕೆ ಮಾಡಿದ್ರು. ಈ ಬಗ್ಗೆ ಎಂಎಲ್ಸಿ ಮಂಜುನಾಥ್ ಭಂಡಾರಿ ವಿಧಾನ ಪರಿಷತ್ನಲ್ಲಿ ಮಂಡನೆಯನ್ನ ಕೂಡ ಮಾಡಿದ್ರು. ಇದೀಗ ಸೆಪ್ಟೆಂಬರ್ ಮೂವತ್ತರ ಒಳಗಾಗಿ ಭೂಮಿ ಕಳೆದುಕೊಂಡವರಿಗೆ ಉದ್ಯೋಗ ಆಗಲಿದೆ. ಸೆಪ್ಟೆಂಬರ್ ಮೂವತ್ತರ ಬಳಿಕ ಗೈಲ್ ಕಂಪನಿಯ ಸಿಬ್ಬಂದಿಗಳಾಗಲಿದ್ದಾರೆ. ಈ ಉದ್ಯೋಗ ಖಾತ್ರಿಗೆ ಕರ್ನಾಟಕ ಸರ್ಕಾರದ ಸಚಿವರು, ಜಿಲ್ಲಾಧಿಕಾರಿ, ಎಸ್‌ಝೆಡ್ ಅಧಿಕಾರಿಗಳು ಗೆಲುವಾಗಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ ಸಂಘಟನೆಯ ಗೆಲುವಾಗಲಿದೆ. ಅಲ್ಲಿ ಉದ್ಯೋಗ ಇಲ್ಲದೆ ಅಲೆದಾಡಿದ ಕಾರ್ಮಿಕರ ಜಯ ಇದಾಗಿದೆ ಎಂದರು.
ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ ಮೂರರಿಂದ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕಕ್ಕೆ ಒಂದು ವರ್ಷದವರೆಗೆ ಅವರಿಗೆ ಎನ್ ಒ ಸಿಯನ್ನು ಕೊಡ್ತಾರೆ ಅಥವಾ ಒಂದು ವರ್ಷಕ್ಕೆ ಅವರಿಗೆ ರಿನ್ಯೂವಲ್ ಮಾಡ್ತಾರೆ, ಒಂದು ವರ್ಷದ ಅವಧಿಗೆ. ತದನಂತರ ತದನಂತರ ಒಂದು ಇಶ್ಯೂ ಕ್ರಿಯೇಟ್ ಆಗ್ತದೆ. ಏನಂತ ಹೇಳಿದ್ರೆ, ಈ ಗೇಲ್ ಕಂಪನಿಯಲ್ಲಿ ಯಾರು ಈ ಜೆ ಬಿ ಎಫ್ ಕಂಪನಿಯಲ್ಲಿ ಎಪ್ಪತ್ತೈದು ಯುವಕರು ಅಥವಾ ಎಪ್ಪತ್ತೈದು ಜನರಿಗೆ ಉದ್ಯೋಗ ಇದ್ದು ಅವರಿಗೆ ಉದ್ಯೋಗ ಕೊಡುವ ನಿಟ್ಟಿನಲ್ಲಿ ಗೇಲ್ ಕಂಪನಿಯವರು ತಮ್ಮ ಆಸಕ್ತಿಯನ್ನು ತೋರಿಸೋದಿಲ್ಲ. ಈ ಸಂದರ್ಭದಲ್ಲಿ ಗೇಲ್ ಕಂಪನಿಯ ಒಟ್ಟಿಗೆ ಕೆಲಸ ಕೊಡಬೇಕು ಅನ್ನುವ ಉದ್ದೇಶದಿಂದ ನಾವುಗಳು ಈ ಸಂತ್ರಸ್ತ ಯಾರು ಪಿ ಡಿ ಎಫ್ ಎಂಪ್ಲಾಯೀಸ್ ಯಾರು ನಿರ್ವಸಿತರಿದ್ದಾರೆ ಅವರನ್ನು ತಗೊಂಡು ನಾವು ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡ್ತೀವಿ. ಈ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅದರ ಅದರ ಒಂದು ಫಲಶ್ರುತಿಯಾಗಿ ನವೆಂಬರ್ ಏಳನೇ ತಾರೀಕಿಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಮೀಟಿಂಗ್ ನಡೀತದೆ. ಈ ಮೀಟಿಂಗ್ಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ, ಜಿಲ್ಲೆಯ ಇತರ ಅಧಿಕಾರಿಗಳು ಇರ್ತಾರೆ, ಎಸ್ ಇ ಝೆಡ್ನ ಕೊಚ್ಚಿ ವಿಭಾಗದ ಡೆವಲಪ್ಮೆಂಟ್ ಕಮಿಷನರ್ ಆದಂಥ ಹೇಮಲತಾ ಮೇಡಮ್ ಅವರು ಇರ್ತಾರೆ, ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲೆಯ ಇತರ ಅಧಿಕಾರಿಗಳು ಇರ್ತಾರೆ. ಈ ಸಂದರ್ಭದಲ್ಲಿ ನಾವು ಸಹ ಆ ಸಭೆಯಲ್ಲಿ ಭಾಗವಹಿಸಿರ್ತೇವೆ. ಈ ಗೇಲ್ ಕಂಪನಿಯಲ್ಲಿ ಯಾಕೆ ಕೆಲಸಕ್ಕೆ ಈ ಪುನರ್ವಸತಿ ನಿರ್ವಸಿತರಿಗೆ ಕೆಲಸ ಕೊಡಬೇಕು ಅನ್ನೋ ಒಂದು ಸ್ಪಷ್ಟವಾದ ನಿಲುವನ್ನು ನಾವು ಆ ಸಭೆಯಲ್ಲಿ ಮಂಡಿಸ್ತೇವೆ. ಆ ಸಭೆಯಲ್ಲಿ ನಮ್ಮ ಕಾನೂನು ವಿಭಾಗದ ಮುಖ್ಯಸ್ಥರಾದಂಥ ಮನುರಾಜ್ ಅವರು ಸಹ ಇರ್ತಾರೆ. ಆ ಸಂದರ್ಭದಲ್ಲಿ ಅವರು ಕಾನೂನಾತ್ಮಕವಾಗಿ ಯಾಕೆ ಈ ಕೆಲಸ ಭೂಮಿ ಕಳೆದುಕೊಂಡವರಿಗೆ ಕೆಲಸ ಕೊಡಬೇಕು, ಆರ್ ಅಂಡ್ ಆರ್ ಪಾಲಿಸಿಯ ಪ್ರಕಾರ ಯಾಕೆ ಇದು ಅಗತ್ಯ, ಅಥವಾ ಕರ್ನಾಟಕ ಗೌರ್ಮೆಂಟ್ನ ಕಾನೂನು ಅಡಿಯಲ್ಲಿ ಯಾಕೆ ಕೊಡಬೇಕು ಅನ್ನುವುದರ ಸ್ಪಷ್ಟ ನಿಲುವನ್ನು ನಾವು ಆ ಸಭೆಯಲ್ಲಿ ಹೇಳ್ತೇವೆ. ಇದು ದಿನಾಂಕ ಹದಿನೇಳು ಏಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರಕ್ಕೆ. ತದನಂತರ ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕರಂದು ನಾಲ್ಕನೇ ಹಂತ, ಅದರ ನಡುವಿನಲ್ಲಿ ಸಹ ಎರಡು ಮೂರು ಮೀಟಿಂಗ್ಗಳಾಗಿದ್ದಾವೆ. ಆದರೆ ಅದು ಸಣ್ಣ ಪುಟ್ಟ ಮೀಟಿಂಗ್ ಆದ ಕಾರಣ ನಾನು ಅದನ್ನು ಮೆನ್ಷನ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮೂರನೇ ಎರಡನೇ ದೊಡ್ಡ ಮೀಟಿಂಗ್ ಆಗುತ್ತೆ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ. ಅಲ್ಲಿ ಸಹ ಎಸ್ ಸಿ ಝೆಡ್ನ ಹೇಮಲತಾ ಮೇಡಮ್ ಅವರು ಬಂದಿರ್ತಾರೆ, ಜಿಲ್ಲಾಧಿಕಾರಿಗಳಿರ್ತಾರೆ, ಜಿಲ್ಲೆಯ ಇತರ ಅಧಿಕಾರಿಗಳಿರ್ತಾರೆ. ಅದರೊಟ್ಟಿಗೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂತಹ ಅತೀಕ್ ರವರು ಸರ್ ಇರ್ತಾರೆ, ಅದೇ ರೀತಿ ಖಾದರ್ ಸರ್ ಅವರು ಇರ್ತಾರೆ, ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಅವರು ಸರ್ ಸಹ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮೀಟಿಂಗ್.